ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ತಮ್ಮನ್ನೆಲ್ಲ ಕರೆದಿರೋ ಉದ್ದೇಶ ಏನಂದರೆ, ಈಗಾಗಲೇ ಒಂದು 2-3 ದಿನಗಳಲ್ಲಿ ನಮ್ಮ ಲೋಕಸಭಾ ಎಲೆಕ್ಷನ್ ಬರ್ತಾಯಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ DK Suresh ಅವರು ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆನೇಕಲ್ ಅಭಿವೃದ್ಧಿಗೆ ಒತ್ತು ಕೊಡುವ ಉದ್ದೇಶದಿಂದ ಆನೇಕಲ್ ಪಟ್ಟಣದ ಜನತೆ ಹಾಗೂ ವಿಶೇಷವಾಗಿ ಆನೇಕಲ್ ತಾಲೂಕಿನ ಜನತೆ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಆನೇಕಲ್ ತಾಲೂಕಿನ ಅಭಿವೃದ್ಧಿಗೋಸ್ಕರ DK Suresh ಅವ್ರನ್ನ ಎಲ್ಲರೂ ಒಗ್ಗಟ್ಟಾಗಿ ಈ ಬರುವ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊತೇನೆ. ಮೊದಲಿಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಆನೇಕಲ್ ಪಟ್ಟಣ ಆಗ್ಬೋದು, ಆನೇಕಲ್ ತಾಲೂಕು ಆಗ್ಬೋದು, ಈಗಾಗಲೇ ನಮ್ಮ ಶಿವಣ್ಣನವರು 3 ಬಾರಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಮೊದಲಿಗೆ ತಮಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಅದರಲ್ಲೂ ಈ ಬಾರಿ ವಿಶೇಷವಾಗಿ ಆನೇಕಲ್ ತಾಲೂಕಿನ ಜನತೆ 3ನೇ ಬಾರಿ ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಏಕೆಂದರೆ ಯಾವುದೇ ಅಭ್ಯರ್ಥಿ ಆಗ್ಬೋದು, ಮೊದಲನೇ ಬಾರಿ ಅವಕಾಶ ಸಿಗೋದು ತುಂಬ ಈಸಿ. ಏಕೆಂದರೆ ಯಾರಾದರೂ ಒಬ್ಬ ಅಭ್ಯರ್ಥಿ ಒಂದು ಚೂರು ಅವರ ಕೆಲಸ ಕಾರ್ಯಗಳಲ್ಲಿ ಒತ್ತಡದ ವಿಚಾರದಲ್ಲಾಗ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಕೆಲಸ ಮಾಡಿಲ್ಲ ಅಂದಾಗ ನೆಕ್ಸ್ಟು ಯಾರನ್ನಾದರೂ ಒಬ್ಬರನ್ನ ಆಯ್ಕೆ ಮಾಡಬೇಕು ಅಂತ ಜನ ಕಾತರದಿಂದ ಕಾಯ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಒಬ್ಬರು ಅಭ್ಯರ್ಥಿನ ಆಯ್ಕೆ ಮಾಡೋದು ತುಂಬ ಈಸಿಯಾಗಿರುತ್ತೆ, ವಿರೋಧ ಅಲೆಯಲ್ಲಿ ಗೆದ್ಕೊಂಬರ್ತಾರೆ. ಆದರೆ ನಮ್ಮ ಶಾಸಕರು 3ನೇ ಬಾರಿ ಸಹ 32,000 ಅತ್ಯಧಿಕ ಮತಗಳಿಂದ ಗೆಲ್ತಾರೆ ಅಂದರೆ ಅವ್ರು ಮಾಡ್ತಾ ಇರೋವಂಥ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಶ್ರೀರಕ್ಷೆ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ DK Suresh ಆಗ್ಬೋದು, ಈಗಾಗಲೇ 3 ಬಾರಿ MP ಎಲೆಕ್ಷನಲ್ಲಿ ಆಯ್ಕೆಯಾಗಿದ್ದಾರೆ. ವಿಶೇಷವಾಗಿ ಹೇಳಬೇಕಂದ್ರೆ ಆವತ್ತಿನ ರಾಜಕಾರಣ ಏನೇ ಇರಲಿ, ಹಲವರು ಅಭಿಪ್ರಾಯದಂತೆ ಹೇಳ್ತಾರೆ ಅವತ್ತು JDS ಇತ್ತು, JDS ಜೊತೆ ಹೊಂದಾಣಿಕೆ ಇತ್ತು, ಹಾಗಾಗಿ MP ಅವರು ಆಯ್ಕೆ ಆದರು ಅಂತ. ಈ ಮೊದಲು ಸಹ ಚುನಾವಣೆಗಳಲ್ಲಿ ಅವರು ಡೈರೆಕ್ಟ್ ಫೈಟ್ ಮಾಡಿ ಮತ್ತು BJP ಆಗ್ಬೋದು, JDS ಆಗ್ಬೋದು, ಯಾವುದೇ ಪಕ್ಷಗಳನ್ನು ಅವರು ಅಷ್ಟು ಈಸಿಯಾಗಿ ಅವರು ತಗೊಳ್ಳದೆ ಆಯ್ಕೆಯಾಗಿರುವಂಥ ಉದಾಹರಣೆಗಳು ಇವೆ. ಅವರಿಗೆ ಒಬ್ಬ ಪಂಚಾಯತಿ ಎಲೆಕ್ಷನ್ನು, ಮುನ್ಸಿಪಾಲ್ಟಿ ಎಲೆಕ್ಷನ್ ಯಾವ ಥರ ಎಲೆಕ್ಷನ್ ಮಾಡಬೇಕು, ಅದೇ ರೀತಿ ಅವ್ರ ಎಲೆಕ್ಷನ್ನ ಫೇಸ್ ಮಾಡುವಂಥ ಉದಾಹರಣೆಗಳನ್ನ ನಾವು ನೋಡಿದ್ದೇವೆ. ಹಾಗಾಗಿ ಜೊತೆಯಲ್ಲಿ ನಿಜ ಹೇಳಬೇಕಂದ್ರೆ ನಮ್ಮ ಆನೇಕಲ್ ಪಟ್ಟಣಕ್ಕೆ DK Suresh ಅವರು ಲೋಕಸಭಾ ಸದಸ್ಯರಾದ ಮೇಲೆ ಮತ್ತು ನಮ್ಮ ಶಿವಣ್ಣನವರು ಶಾಸಕರಾದ ಮೇಲೆ ವಿಶೇಷವಾಗಿ ಕಾವೇರಿ ನೀರಿನ ಕುಡಿಯೋ ನೀರಿನ ಯೋಜನೆ ಇರ್ಬೋದು. ಏಕೆಂದರೆ ಆನೇಕಲ್ ಪಟ್ಟಣದಲ್ಲಿ ಅವತ್ತು DK Suresh ಅವರು ಬಂದಾಗ ನಮ್ಮ ಪಟ್ಟಣದಲ್ಲಿ 28-30 ದಿವಸಕ್ಕೆ ನೀರು ಬರ್ತಾಯಿತ್ತು. ನಮ್ಮ ಶಾಸಕರು ಈಗಾಗಲೇ ಶಿವಣ್ಣನವರು ಆಯ್ಕೆಯಾಗುವ ಮೊದಲು ಇದನ್ನೆಲ್ಲ ಮನಗಂಡ ಅಂದಿನ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಏನು ನಮ್ಮ ಶಾಸಕರಾಗಲಿ ಸಂಸದರಾಗಲಿ ಎಲ್ಲ ಇಬ್ಬರೂ ಸೇರಿ ಒಗ್ಗೂಡಿ ಆನೇಕಲ್ ಪಟ್ಟಣಕ್ಕೆ ಕಾವೇರಿ ನೀರು ತರುವಂಥ ಕೆಲಸ ಮಾಡಿದ್ರು. ಅವತ್ತು ಅಂದಿನ ಕಾಲದಲ್ಲಿ ಏನು ತಗೊಂಡ್ರು ಆ ನಿರ್ಧಾರಗಳಿಂದ ಇವತ್ತು ಆನೇಕಲ್ ಜನತೆಗೆ ಒಂದು ವಾರದಲ್ಲಿ ಒಂದಿನ ನೀರು ಬರುವಂಥ ವ್ಯವಸ್ಥೆ ಆಗಿದೆ. ಅದಕ್ಕೆ ಮೊದಲಿಗೆ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗಾಗಲೇ ನಾವು ಯಾಕೆ ನಮ್ಮ ಲೋಕಸಭಾ ಎಲೆಕ್ಷನಲ್ಲಿ DK Suresh ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಅಂದ್ಕೊಂಡಾಗ, ಈಗ ನಮ್ಮ ಆನೇಕಲ್ ಪಟ್ಟಣದ ಮಟ್ಟಿಗೆ ನಾನು ಮಾತಾಡೋಕ್ಕೆ ಹೋದರೆ, ನಮ್ಮ ಆನೇಕಲ್ ಪಟ್ಟಣಕ್ಕೆ ಯಾರೇ ಇಲ್ಲಿ ಲೋಕಸಭಾ ಸದಸ್ಯರಾಗ್ಬೋದು, ಇಲ್ಲಿ ಹೆಚ್ಚಿನ ಬದಲಾವಣೆ ಅಂತೂ ಯಾರು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಏಕೆಂದರೆ ಪಟ್ಟಣದಲ್ಲಿ ಇನ್ನೂ 2 ವರ್ಷ ಪುರಸಭೆ ಆಡಳಿತ ನಮ್ಮ ಕಾಂಗ್ರೆಸ್ ಇದೆ. ನಮ್ಮ ಶಾಸಕರು ಇನ್ನೂ 4 ವರ್ಷ ಶಾಸಕರಾಗಿ ಮುಂದುವರಿತಾರೆ. ಇನ್ನೂ 4 ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಲೋಕಸಭಾ ಎಲೆಕ್ಷನಲ್ಲಿ DK Suresh ಅವರು ಆಯ್ಕೆ ಆದರೆ ನಮಗೆ ಇವತ್ತು DK Shivakumar ಅವರು ಆನೆ ಬಲ ಇದ್ದಂತೆ ನಮ್ಮ ಬೆಂಗಳೂರು ಜಿಲ್ಲೆಗೆ. ಅವರ ಅಣ್ಣ ಆಗಿರೋದ್ರಿಂದ ಬೆಂಗಳೂರು ಜಿಲ್ಲೆಯಲ್ಲಿ ಅವರೇ ಸಚಿವರಾಗಿರೋದ್ರಿಂದ ನಮ್ಮ ಆನೇಕಲ್ ಪಟ್ಟಣಕ್ಕೆ ಹೆಚ್ಚಿನ ಅನುದಾನ ತರುವಲ್ಲಿ DK Suresh ಅವರ ಪಾತ್ರ ಹೆಚ್ಚಿನದಾಗಿರುತ್ತದೆ. ಈಗಾಗಲೇ ನಾವು ಕಂಡಂತೆ ಕಳೆದ 3 ತಿಂಗಳಿಂದ ನಮ್ಮ ಸರ್ಕಾರ ಬಂದ 8 ತಿಂಗಳಲ್ಲೇ ಆನೇಕಲ್ ಪಟ್ಟಣಕ್ಕೆ 10 ಕೋಟಿ ರೂಪಾಯಿ, ಈಗೇನು ಸ್ಟೇಡಿಯಂ ಇದೆ, ಆನೇಕಲ್ ಸ್ಟೇಡಿಯಂ ಇರಲಿಲ್ಲ, ಇದನ್ನು ಮನಗಂಡ DK Suresh ಅವರು ಈ ಕೆಲಸ ಮಾಡಬೇಕು ಅಂತ ಈಗಾಗಲೇ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿದ್ದಾರೆ. ಮತ್ತು ಆನೇಕಲ್ನಲ್ಲಿ ಅಂಬೇಡ್ಕರ್ ಭವನ ಆಗ್ಬೋದು. ಆಮೇಲೆ ಮುಖ್ಯವಾಗಿ ಹೇಳಬೇಕಂದ್ರೆ ಏತ ನೀರಾವರಿ, ಈಗಾಗಲೇ ಕೆರೆಗಳನ್ನು ತುಂಬಿಸುವಂಥ ಯೋಜನೆ. ಮತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ನಾನು DK Suresh ಅವ್ರಿಗೆ ಮತ್ತು ನಮ್ಮ ಶಾಸಕರಾದ ಶಿವಣ್ಣನವ್ರಿಗೆ ಈಗಾಗಲೇ ಮನವಿ ಮಾಡಿಕೊಂಡಿದ್ದೇನೆ. ಆನೇಕಲ್ ಪಟ್ಟಣದಲ್ಲಿ ಈಗೇನು ಮುಳ್ಳಿಕೆರೆ ಅಂತ ಇದೆ, ನಮ್ಮ ಪಟ್ಟಣದ ಒಳಗಡೆ ಚಿಕ್ಕೆರೆ ಅಂತ ಒಂದು ಕೆರೆ ಇತ್ತು. ಆ ಕೆರೆ ಅಧಿಕೃತವಾಗಿ ಸ್ವಲ್ಪ ಸ್ವಲ್ಪನೇ ಸುತ್ತ ಅದನ್ನು ಕ್ರಮೇಣ ಕೆರೆ ಕಡಿಮೆ ಆಗ್ತಾ ಬಂತು. ಆ ಕೆರೆ ಇವತ್ತಿಲ್ಲ, ಚಿಕ್ಕ ಕೆರೆ ಆನೇಕಲ್ಲಲ್ಲಿ. ಪಟ್ಟಣದಲ್ಲಿರುವಂಥದ್ದು ಒಂದೇ ಕೆರೆ, ಮುಳ್ಳಿಕೆರೆ ಅಂತ ಪಟ್ಟಣದ ಒಳಗಡೆ ಇರುವಂಥದ್ದು. ಆ ಕೆರೆನ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ನಾನು ಈಗಾಗಲೇ ಶಾಸಕರಿಗೆ ಮತ್ತು ಸಂಸದರಿಗೆ ನಾನು ಕೇಳಿಕೊಂಡಾಗ ಅದನ್ನು ಸಹ ಮುಳ್ಳಿಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಅವರು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೆಲವೇ ದಿನಗಳಲ್ಲಿ ಅದು ಸಹ ಕೆಲಸ ಸ್ಟಾರ್ಟ್ ಆಗ್ತೈತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ದೊಡ್ಡ ಕೆರೆ ಆಗ್ಬೋದು, ಅದಕ್ಕೂ ಸಹ ಏತ ನೀರಾವರಿಯಲ್ಲಿ ಈಗಾಗಲೇ ಕೆರೆಗೆ ನೀರು ತುಂಬಿಸುವಂಥ ಕೆಲಸ ಮಾಡಿದ್ದಾರೆ. ಆನೇಕಲ್ ಪಟ್ಟಣದ ಎಲ್ಲ ಭಾಗಗಳಲ್ಲೂ 4-5 ದಿಕ್ಕುಗಳಲ್ಲಿ ಎಲ್ಲಿ ಹೋದರೂ ಎಲ್ಲ ಕಡೆ ರಸ್ತೆಗಳು ಡಬಲ್ ರೋಡ್ ಆಗಿದೆ. ಮತ್ತು ಈಗಾಗಲೇ ಅತ್ತಿಬೆಲೆ ರಸ್ತೆ ಅದು ಸಹ ಪ್ರಗತಿಯಲ್ಲಿದೆ ಕೆಲಸ. ಮತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಒಳಚರಂಡಿ ಯೋಜನೆಗೆ ಈಗಾಗಲೇ ಒಂದು 20 ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಈಗಾಗಲೇ ಕೇಳ್ಕೊಂಡಿದ್ದೇವೆ. ಅದು ಸಹ ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗುತ್ತೆ. ಮುಖ್ಯವಾಗಿ ನಮ್ಮ ಆಶ್ರಯ ಮನೆ ಇರ್ಬೋದು, ಮತ್ತು MBT layout ಇರ್ಬೋದು, ಮತ್ತು ಗೋಪಿ ಬಡಾವಣೆ ಇರ್ಬೋದು. ಈಗಾಗಲೇ ನಮ್ಮ ಆನೇಕಲ್ ಪಟ್ಟಣದ ಸುತ್ತ ಔಟ್ಸ್ಕರ್ಟ್ಸಲ್ಲಿ ಏನೇನಿದೆ ಅದೆಲ್ಲ ಒಳಚರಂಡಿಗಳ ಕೊರತೆ ಇರೋದ್ರಿಂದ ಕಳೆದ ಬಾರಿ BJP ಸರ್ಕಾರ ಇದ್ದಾಗ ನಾವು ಯಾವ್ದ್ಯಾವುದು ಮಾಡೋಕ್ಕಾಗಲಿಲ್ಲ. ಆ ಎಲ್ಲ ಕೆಲಸಗಳನ್ನು ಇಂದಿನ 4 ವರ್ಷ ಸರ್ಕಾರದಲ್ಲಿ ನಾವೆಲ್ಲ ಪೂರೈಸ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ತಾವೆಲ್ಲ ದಯವಿಟ್ಟು DK Suresh ಅವರಿಗೆ ಮತ ನೀಡಿದ್ದೇ ಆದಲ್ಲಿ ಅವರು ನಮ್ಮ ಈಗೇನು ಶಾಸಕರು ಶಿವಣ್ಣ ಅವರಿದ್ದಾರೆ, ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಹೆಚ್ಚಿನ ಕೆಲಸ ಮಾಡ್ತಾರೆ. ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ನಾವು ನಮ್ಮ DK Suresh ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ನನ್ನೊಂದು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಬಿಜೆಪಿ ಆರೋಪ ಮಾಡ್ತಾರೆ ಸರ್, DK Suresh ಆನೇಕಲ್ ಏನೋ ಅಭಿವೃದ್ಧಿ ಮಾಡಿಲ್ಲ ಅಂತ.
BJPಯವರು ಆರೋಪ ತಾನೇ, ಅವರಿರೋದೇ ಆರೋಪ ಮಾಡೋಕ್ಕೆ, ನಾವಿರೋದೇ ಕೆಲಸ ಮಾಡೋಕ್ಕೆ. ಏಕೆಂದರೆ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಕಾವೇರಿ ನೀರು, ನಾನೀಗಾಗಲೇ ಹೇಳ್ತಾ ಇದ್ದೆ, ಆನೇಕಲ್ ಪಟ್ಟಣಕ್ಕೆ ಕಾವೇರಿ ನೀರಾಗ್ಬೋದು, ಏತ ನೀರಾವರಿ ಆಗ್ಬೋದು, ಈಗಾಗಲೇ ಸ್ಟೇಡಿಯಂ ಆಗ್ಬೋದು, ಇವೆಲ್ಲ ಅವ್ರ ಕೊಡುಗೆ ಅದರಲ್ಲಿ ಮಾತ್ರವಾಗಿದೆ. ನಮ್ಮ ಪಟ್ಟಣದ ಮಟ್ಟಿಗೆ, ನಮ್ಮ ಆನೇಕಲ್ ಪಟ್ಟಣದ ಮಟ್ಟಿಗೆ ಏನೇನು ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳಬೇಕಾಗತ್ತೆ. ಬೇರೆ ತಾಲೂಕಿನಾದ್ಯಂತ ತಾಲೂಕಿನಲ್ಲಿ ಏನೇನು ಸಮಸ್ಯೆಗಳಿದ್ವೋ, ಏನೇನು ಕೆಲಸ ಮಾಡಿದರೆ ಅದಕ್ಕೆ ಶಾಸಕರು ಉತ್ತರ ಕೊಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಮೊನ್ನೆ ನಿಮ್ಮ ಫೇಸ್ಬುಕ್ ಪೇಜಲ್ಲಿ ಒಂದು ಕಸಕ್ಕೆ ಸಂಬಂಧಪಟ್ಟಂಗೆ ನ್ಯಾಯಾಲಯದಲ್ಲಿ ತಾವು ಗೆದ್ದಿರುವಂಥ ಒಂದು ವಿಚಾರನ ಹಂಚ್ಕೊಂಡಿದ್ರಿ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾರು ಇದಕ್ಕೆಲ್ಲನೂ ಇದು ಮಾಡಿ?
ಸರ್, ಇದೊಂದು ಒಳ್ಳೆ ಕ್ವಶನ್ನು ಸರ್. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಆನೇಕಲ್ನಲ್ಲಿ ಪಟ್ಟಣದ ಸಮಸ್ಯೆಯಿಂದ, ಆನೇಕಲ್ ಪಟ್ಟಣದಲ್ಲಿ ಹಲವಾರು ಕಸದ ಸಮಸ್ಯೆಯಿಂದ ಒಂದು ತಿಂಗಳಿಂದ ಸಾರ್ವಜನಿಕರು ತುಂಬ ಕಷ್ಟಪಡ್ತಾಯಿದ್ರು. ಹಾಗಾಗಿ ನಮ್ಮ ಕೆಲವು BJP ನಾಯಕರುಗಳು ನಮ್ಮ ಆನೇಕಲ್ ನ್ಯಾಯಾಲಯದಲ್ಲಿ ಅವರಿಗೂ ಸಹ ತಪ್ಪು ತಿಳುವಳಿಕೆ ನೀಡಿ ಈಗಾಗಲೇ ಆನೇಕಲ್ ಪುರಸಭೆ ಕಸ ಹಾಕ್ತಾ ಇರುವಂಥ ಜಾಗದಲ್ಲಿ ಕೋರ್ಟಲ್ಲಿ ಸ್ಟೇ ತರುವಂಥ ಕೆಲಸ ಮಾಡಿದರು. ನಾವು ಅದೇ ಕೋರ್ಟ್ಗೆ ಮನವರಿಕೆ ಮಾಡಿ ಇದು ತಪ್ಪು ತಿಳುವಳಿಕೆ ನೀಡಿ ನಿಮ್ಮಲ್ಲಿ ಈ ಥರ ಕೋರ್ಟಲ್ಲಿ ಸ್ಟೇ ತೊಗೊಂಬಂದಿದ್ರೆ ದಯವಿಟ್ಟು ಸಾರ್ವಜನಿಕರಿಗೆ ಇವೆಲ್ಲ ತೊಂದರೆ ಆಗ್ತಾಯಿದೆ ಅಂತ ನಾವು ತಿಳಿಪಡಿಸಿದಾಗ ಅದನ್ನು ಸ್ಟೇ ವೆಕೇಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಈಗ ನನಗೆ ಗೊತ್ತಿರೋ ಹಾಗೆ ಒಂದು 4-5 ದಿನಗಳಿಂದ ಯಾವುದೇ ಸಮಸ್ಯೆ ಇಲ್ದಂಗೆ ಆನೇಕಲ್ ಪುರಸಭೆಯಲ್ಲಿ ಒಂದು ವಾರದಿಂದ ಈಗಾಗಲೇ ಕಸದ ಸಮಸ್ಯೆ ಸಂಪೂರ್ಣ ಕ್ಲೀನಾಗಿದೆ. ಈಗಾಗಲೇ ನಮ್ಮ ಪುರಸಭೆ ಆಡಳಿತ ಆಗ್ಬೋದು, ಕ್ಲೀನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದೆ. ತಾವೆಲ್ಲ ಏನು ಕಸದ ಸಮಸ್ಯೆ ಬಗ್ಗೆ ಈಗಾಗಲೇ ನಮ್ಮ ಕಣ್ತೆರೆಸುವಂಥ ಕೆಲಸ ಮಾಡಿದ್ರಿ. ಆನೇಕಲ್ ಪಟ್ಟಣದ ಸಾರ್ವಜನಿಕರಿಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ಅದಕ್ಕೆ ಮುಕ್ತಿ ನೀಡುವಂಥ ಕೆಲಸ ನಾವು ಕಾಂಗ್ರೆಸ್ ಪಕ್ಷದಿಂದ ಹೋರಾಟ ಮಾಡಿ, ಕಾನೂನು ಹೋರಾಟ ಮಾಡಿ ಈಗಾಗಲೇ ಸ್ಟೇ ವೆಕೇಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ನಾವು ನೋಡ್ಕೊಳ್ತೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ಈ ವಿಚಾರದಲ್ಲಿ BJP ಪಕ್ಷದವ್ರು ಏನೇ ಮಾಡಿದ್ರೂ ನಾವು ಸಾರ್ವಜನಿಕರ ಜೊತೆ ನಿಂತು ಮತ್ತು ಅವರಿಗೆ ಈ ವಿಚಾರದಲ್ಲಿ ಸಹಾಯ ಮಾಡುವಂಥ ಕೆಲಸ ನಮ್ಮ ಪುರಸಭೆಗೆ ನಾವು ಮಾಡ್ತೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಆನೇಕಲ್ ಪಟ್ಟಣದಲ್ಲಿ ಏನು ನಾನು ಪುರಸಭಾ ಅಧ್ಯಕ್ಷನಾಗಿದ್ದಾಗ ಒಂದು ಗುಂಡು ತೋಪು ಅಂತ ಇತ್ತು. ಅದನ್ನು ನಾನು ಸ್ಮಶಾನದ ಜಾಗ ಅಂತ ಜಾಗಕ್ಕೋಸ್ಕರ ಆವತ್ತು ಕೋವಿಡ್ ಕಾಲದಲ್ಲಿ ಏನು ನಮ್ಮ ಆನೇಕಲ್ಲಲ್ಲಿ ಸ್ಮಶಾನದ ಕೊರತೆ ಇತ್ತು, ಅದನ್ನು ಸರಿದೂಗಿಸುವ ಕೆಲಸ ಮಾಡ್ತಾ ಆ ಜಾಗನ ಗುಂಡು ತೋಪನ್ನ ನಾನು ಆನೇಕಲ್ ಪುರಸಭೆ ಸ್ಮಶಾನಕ್ಕೆ ಅಂತ ಕಾಯ್ದಿರಿಸುವಂಥ ಕೆಲಸ ಮಾಡಿದ್ವಿ. ಹಾಗಾಗಿ ನನ್ನ ಗಮನಕ್ಕೆ ಬಂದಂತೆ ಕೆಲವರು ಬೆಳಗ್ಗೆ 8 ಗಂಟೆ ಅಷ್ಟರಲ್ಲಿ ಏನು ಮಾಡ್ತಾರೆ, ಅಲ್ಲಿರೋಂಥ ಹುಣಸೆ ಮರಗಳು ಒಂದು 3-4 ಹುಣಸೆ ಮರಗಳನ್ನ ಕಟ್ ಮಾಡಿ ಮಹಾನುಭಾವರು ಚಿಕನ್ ಅಂಗಡಿಗೆ ಏನೋ ತುಂಡುಗಳನ್ನ ಮಾಡಿಕೊಂಡು ಚಿಕನ್ ಕಟ್ ಮಾಡೋಕ್ಕೆ ಹುಣಸೆ ಮರನ ಮಾಡ್ಕೊಂಡಿದ್ರು ಅಂತ ಗೊತ್ತಾಯಿತು. ಈಗಾಗಲೇ ಆನೇಕಲ್ ಪುರಸಭೆಯಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮತ್ತು ಆನೇಕಲ್ ಪೊಲೀಸ್ ಠಾಣೆಗೆ ಈಗಾಗಲೇ ಕಂಪ್ಲೇಂಟ್ ದಾಖಲಾಗಿದೆ ಮತ್ತು ಒಂದು ಇಬ್ಬರ ಮೇಲೆ FIR ಆಗಿದೆ ಅಂತ ತಿಳ್ಪಟ್ಟಿದ್ದೀನಿ. ಇದರಿಂದ ಆನೇಕಲ್ ಪುರಸಭಾ ಸದಸ್ಯರ ಕೈವಾಡ ಇದೆ ಅಂತ ನನ್ನ ಗಮನಕ್ಕೂ ಬಂದಿದೆ. ಕೆಲವೇ ದಿನಗಳಲ್ಲಿ ಅವರೇನು ಈಗಾಗಲೇ ಎನ್ಕ್ವೈರಿ ಹಂತದಲ್ಲಿರೋದ್ರಿಂದ ನಾವು ಯಾರು ತಪ್ಪಿತಸ್ಥರು ಅಂತ ಹೇಳೋದು ಕಷ್ಟ ಆಗುತ್ತೆ. ಕೆಲವೇ ಒಂದು 2-3 ದಿನಗಳಲ್ಲಿ ಅವ್ರ ಮೇಲೂ ಸಹ ಈ ಸಂಬಂಧಪಟ್ಟ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆಲ್ಲ FIR ಆಗುತ್ತೆ ಮತ್ತು ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ಈಗಾಗಲೇ ಪೊಲೀಸ್ ಠಾಣೆಯವರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಬ್ಬರು ಹೇಳಿದ್ದಾರೆ.